ಪ್ರೀತಿಯ ವೀಕ್ಷಕರೇ, ಹೀಗೆ ಒಂದು ವೆಬ್ ಬ್ರೌಸರ್ಗೆ ಹೋಗಿ ಅಲ್ಲಿ epfo ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಎಂಪ್ಲಾಯಿ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅಂತ ನೋಡಿ ಶೋ ಆಗ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ಮೇಲೆ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಸರ್ವರ್ ಬ್ಯುಸಿ ಇದ್ದರೆ ಸ್ವಲ್ಪ ವೆಯ್ಟ್ ಮಾಡಿ, ಆನಂತರದಲ್ಲಿ ಓಪನ್ ಆಗುತ್ತೆ. ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ಇದು ಓಪನ್ ಆದಮೇಲೆ ಬಲಭಾಗಕ್ಕೆ ಬಂದರೆ, ಇಲ್ಲಿ ಬಲಭಾಗಕ್ಕೆ ಬಂದರೆ ನಿಮಗೆ ಆನ್ಲೈನ್ ಕ್ಲೈಮ್ಸ್ ಅಂತ ಇದೆ ನೋಡಿ, ಮೆಂಬರ್ ಅಕೌಂಟ್ ಟ್ರಾನ್ಸ್ಫರ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ಹೀಗೆ ಮೆಂಬರ್ ಅಕೌಂಟ್ ಪೇಜ್ಗೆ ಹೋಗುತ್ತೆ. ಇಲ್ಲಿ ಯು ಎ ಎನ್ ನಂಬರು ಮತ್ತು ಪಾಸ್ವರ್ಡನ್ನು ನೀವು ಹಾಕಬೇಕಾಗತ್ತೆ. ನಿಮ್ಮ ಬಳಿಯಲ್ಲಿರ್ತಕ್ಕಂಥ ಯು ಎ ಎನ್ ನಂಬರ್ನ ಹಾಕಿ, ನಂತರದಲ್ಲಿ ಪಾಸ್ವರ್ಡನ್ನು ಹಾಕಿ, ಕರೆಕ್ಟಾಗಿ ಹಾಕಿ. ಆ ನಂತರದಲ್ಲಿ ಕೆಳಗಡೆ ಬಂದರೆ ಸೈನ್ ಇನ್ ಅಂತ ಕೊಡಿ. ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ಒನ್ ಟೈಮ್ ಪಾಸ್ವರ್ಡು ನಿಮ್ಮ ಮೊಬೈಲ್ ನಂಬರ್ಗೆ ಹೋಗಿರುತ್ತೆ. ಆ ಮೊಬೈಲ್ ನಂಬರ್ಗೆ ಹೋಗಿರ್ತಕ್ಕಂಥ ಆ ಪಾಸ್ವರ್ಡನ್ನು ತೆಗೆದುಕೊಳ್ಳಿ. ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಹೋಗಿರುತ್ತೆ ಒ ಟಿ ಪಿ. ಅದನ್ನು ಕರೆಕ್ಟಾಗಿ ಹಾಕಿ ಸಬ್ಮಿಟ್ ಅಂತ ಕೊಡಿ. ಇನ್ವ್ಯಾಲಿಡ್ ಇದ್ದರೆ ಬೇರೆ ನಂಬರ್ನ ಕೊಟ್ಟು ಕರೆಕ್ಟಾಗಿ ಹಾಕಿ. ಈ ಥರ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಆನ್ಲೈನ್ ಸರ್ವಿಸ್ ಅಂತ ಇಲ್ಲಿ ಎಡಭಾಗದಲ್ಲಿರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ claims form thirty one nineteen ten C ten D ಅಂತಿದೆ. One member track claim status ಅಂತಿದೆ. ಇದನ್ನು ಓದ್ಕೊಳ್ಳಿ ನೀಟಾಗಿ. ಅದ್ರ ಕೆಳಗಡೆ ಇರ್ತಕ್ಕಂಥ ಏನು ಕ್ಲೈಮ್ ಫಾರ್ಮ್ಸ್ ಅಂತ ಇದೆ ನೋಡಿ, ಆ ಕ್ಲೈಮ್ಸ್ ಫಾರ್ಮ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಒಂದು ಕ್ಲೈಮ್ ಫಾರ್ಮು ಓಪನ್ ಆಗುತ್ತೆ. ಫಾರ್ಮ್ಗಳು ಬೇರೆ ಬೇರೆ ಇರ್ತವೆ. ಈ ಥರ ಒಂದು ಪೇಜು ಓಪನ್ ಆದ ಮೇಲೆ ಇಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ. ಮೇಜರಾಗಿ ನಿಮಗೆ ಅಕೌಂಟ್ ನಂಬರ್ನ ವೆರಿಫೈ ಮಾಡಿ ಅಂತ ಕೇಳುತ್ತೆ. ಬ್ಯಾಂಕ್ ಅಕೌಂಟ್ ನಂಬರ್ನ ನೀವಿಲ್ಲಿ ಬ್ಯಾಂಕ್ ಅಕೌಂಟ್ ನಂಬರ್ನ ಹಾಕಬೇಕು. ಬ್ಯಾಂಕ್ ಅಕೌಂಟ್ ನಂಬರ್ನ ಕರೆಕ್ಟಾಗಿ ಹಾಕಿ ವೆರಿಫೈ ಮಾಡಬೇಕಾಗತ್ತೆ. ಆ ದಿಸೆಯಿಂದಾಗಿ ನೀವು ನಿಮ್ಮ bank account number already verify ಆಗಿರುತ್ತೆ, ಆದರೂ ಮತ್ತೆ ಕೇಳುತ್ತೆ. ಇಲ್ಲಿ ಒಮ್ಮೆ ನಿಮ್ಮ ಅಕೌಂಟ್ ನಂಬರ್ನ, ಬ್ಯಾಂಕ್ ಅಕೌಂಟ್ ನಂಬರ್ನ ಕರೆಕ್ಟಾಗಿ ಹಾಕಿ. ಆ ನಂತರದಲ್ಲಿ ಪಕ್ಕದಲ್ಲೇ ಇರತಕ್ಕಂಥ ವೆರಿಫೈ ಬಟನ್ ಏನಿದೆ, ಆ ವೆರಿಫೈ ಬಟನ್ ಮೇಲೆ ಹೋಗಿ ಕ್ಲಿಕ್ ಮಾಡಿ.
ಈ ಥರ ಒಂದು ವಾರ್ನಿಂಗ್ ಓಪನ್ ಆಗುತ್ತೆ. ಇದನ್ನು ನೀಟಾಗಿ ಓದ್ಕೊಳ್ಳಿ. I have verified the displayed bank account details of mine and I understand that claimed amount will be credited to the bank account by E P F O ಅಂತಿದೆ. ನೀಟಾಗಿ ಓದ್ಕೊಳ್ಳಿ, ಇದೇನು ಪ್ರಾಬ್ಲಮ್ ಇಲ್ಲ. ಇ ಪಿ ಎಫ್ ಒ ಅಕೌಂಟಿಂದ ನಾನು ಇದನ್ನು ತಗೋತಾ ಇದ್ದೀನಿ ಅಂತ ಅಷ್ಟೇ. ಅಗ್ರಿ ಕೊಡಿ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ಮೇಲೆ ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರು ವೆರಿಫೈ ಆಗಿ ಗ್ರೀನಲ್ಲಿ ಟಿಕ್ ಮಾರ್ಕ್ ಬಂದಿರುತ್ತೆ. ಹೀಗೆ ಬರಬೇಕು, ಗ್ರೀನಲ್ಲಿ ಟಿಕ್ ಮಾರ್ಕ್ ಬಂದರೆ ಮಾತ್ರ ಕರೆಕ್ಟಾಗಿ ವೆರಿಫೈ ಆಗಿದೆ ಅಂತ ಹೇಳಿ. ಈಗ ಕೆಳಗಡೆ ಬನ್ನಿ. ಕೆಳಗಡೆ ಬಂದರೆ ಪ್ರೊಸೀಡ್ ಫಾರ್ ಆನ್ಲೈನ್ ಕ್ಲೈಮ್ ಅಂತಿದೆಯಲ್ಲ, ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಕೆಲವು ಡೀಟೇಲ್ಸ್ ಎಲ್ಲ ಇರುತ್ತೆ, ನೀಟಾಗಿ ಓದ್ಕೊಳ್ಳಿ. Mobile number, U N number ಇದೆಲ್ಲ ಇರುತ್ತೆ. ನೀಟಾಗಿ ನಿಮ್ಮ ನೇಮು, ಡೇಟ್ ಆಫ್ ಜಾಯ್ನಿಂಗು ಎಲ್ಲ ಇರುತ್ತೆ. ನೀಟಾಗಿ ಓದ್ಕೊಳ್ಳಿ. ಓದ್ಕೊಂಡು ಹಾಗೆ ಕೆಳಗಡೆ ಬಂದರೆ I want to apply for ಅಂತಿದೆ, ಅದ್ರ ಮುಂದೆ ಕ್ಲಿಕ್ ಮಾಡಿ. ಇಲ್ಲಿ only P F withdrawal, only pension withdrawal, scheme certificate, P F advance ಅಂತ ಬೇರೆ ಬೇರೆ ಫಾರ್ಮ್ಗಳಿರುತ್ತೆ. ಇಲ್ಲಿ ನೀವು ಓನ್ಲಿ ಪಿ ಎಫ್ ವಿತ್ಡ್ರಾಲ್ ಅಂದ್ರ ಮೇಲೆ ಏನಾದರೂ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಅಪ್ಲೋಡ್ ಫಾರ್ಮ್ ಫಿಫ್ಟೀನ್ ಜಿ ಅಂತ ಬರುತ್ತೆ. ಈ ಫಾರ್ಮ್ ಫಿಫ್ಟೀನ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ ಫುಲ್ ಏನಾದ್ರು ಅಮೌಂಟ್ ತಗೊಳ್ಳೋಕ್ಕೆ, ಮತ್ತು ಅಡ್ರೆಸ್ಸನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅದರ್ವೈಸ್ ನೀವೇನಾದ್ರೂ ಓನ್ಲಿ ನಾನು ಅಡ್ವಾನ್ಸನ್ನು ತಗೊಳ್ತೀನಿ ಅನ್ನೋದಾದರೆ ಕೆಳಗಡೆ ಬಂದು ಫಾರ್ಮ್ ತರ್ಟಿ ಒನ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿದ್ರೆ ನೀವು ಫಾರ್ಮ್ ಫಿಫ್ಟೀನ್ ಜಿನ ಹಾಕುವಾಗಿಲ್ಲ. ಇಲ್ಲಿ ಸರ್ವಿಸನ್ನು ಹಾಕಿ ಅಂತ ಹೇಳುತ್ತೆ, ಅಂದರೆ ಯಾವ ಕಂಪ್ನಿಯಲ್ಲಿ ಸರ್ವಿಸ್ ಮಾಡಿದ್ರಿ ಅಂತ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಯಾವ ಪರ್ಪಸ್ಗೆ ತಗೊಳ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ಕೇಳುತ್ತೆ. ಇಲ್ಲಿ ಹಲವಾರಿದೆ, ಏನು ನ್ಯಾಚುರಲ್ ಕ್ಲೈಮೇಟ್ಸ್ಗೆ, ಇಲ್ನೆಸ್ಗೆ, ಮ್ಯಾರೇಜ್ಗೆ, ಹೈಯರ್ ಎಜುಕೇಷನ್ಗೆ, ಕನ್ಸ್ಟ್ರಕ್ಷನ್ಸ್ಗೆ, ಇನ್ನು ಹಲವಾರು ರೀತಿಯಾಗಿ ಅಲ್ಲಿ ಕೇಳುತ್ತೆ. ನೀವು ಯಾವ ಪರ್ಪಸ್ಗೆ ಈ ಅಮೌಂಟು ಅಡ್ವಾನ್ಸ್ ಅಡ್ವಾನ್ಸ್ ಅಮೌಂಟನ್ನು ತಗೋತಿದ್ದೀರಿ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. Then ಅಮೌಂಟನ್ನು ಹಾಕಿ. ಆನಂತರದಲ್ಲಿ ಎಂಪ್ಲಾಯಿ ಅಡ್ರೆಸ್ಸನ್ನು ಕೇಳುತ್ತೆ. ಎಂಪ್ಲಾಯಿ ಅಡ್ರೆಸ್ಸನ್ನು ನೀಟಾಗಿ ಹಾಕಿ. ಇಲ್ಲಿ ಸ್ಪೆಷಲ್ ಕ್ಯಾರೆಕ್ಟರ್ನ ಏನು ಬಳಸಬೇಡಿ, ಅಂದರೆ ಕಾಮ ಫುಲ್ ಸ್ಟಾಪ್ ಏನೇ ಇರುತ್ತೆ ಅದೇನು ಬಳಸಬೇಡಿ. ನೀಟಾಗಿ ಮನೆ ನಂಬರು, ಕ್ರಾಸು, ಸ್ಟ್ರೀಟು ಏನೇನಿದೆ ಅದನ್ನು ನೀಟಾಗಿ ಎಲ್ಲವನ್ನು ಫಿಲ್ ಮಾಡಿ. ಬಹುತೇಕವಾಗಿ ಆಧಾರ್ ಕಾರ್ಡಲ್ಲಿರುವಾಗ ಹಾಕಿ. Then ಸ್ಟೇಟನ್ನು ಕೇಳುತ್ತೆ, ಸೆಲೆಕ್ಟ್ ಮಾಡಿ. ಡಿಸ್ಟ್ರಿಕ್ಟನ್ನು ಕೇಳುತ್ತೆ, ಸೆಲೆಕ್ಟ್ ಮಾಡಿ. ಆನಂತರದಲ್ಲಿ ಸಿಟಿಯನ್ನು ಕೇಳುತ್ತೆ, ಅಂದರೆ ನೀವು ಯಾವ ಏರಿಯಾದಲ್ಲಿದ್ದೀರಿ, ಯಾವ ಸಿಟಿನಲ್ಲಿದ್ದೀರಿ ಅಂತ ಆ ಸಿಟಿ ನೇಮನ್ನು ಇಲ್ಲಿ ಹಾಕಿ.
ಅದಾದ ಮೇಲೆ ಪಿನ್ ಕೋಡನ್ನು ಕೇಳುತ್ತೆ, ಪಿನ್ ಕೋಡನ್ನು ಹಾಕಿ. ಇಷ್ಟು ಕಂಪ್ಲೀಟ್ ಆದಮೇಲೆ get mobile O T P ಅಂತ ಬರುತ್ತೆ. ಇಲ್ಲಿ ಕೆಳಗಡೆ ಲೆಫ್ಟ್ ಸೈಡಲ್ಲಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಒ ಟಿ ಪಿ ಬರುತ್ತೆ. ವೆಯ್ಟ್ ಮಾಡಿ. ಈಗ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಕರೆಕ್ಟಾಗಿ ಹಾಕಿ. ನಂತರದಲ್ಲಿ validate O T P and submit claim form ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲೊಂದು ಆ ಗ್ರೀನಲ್ಲಿ ಒಂದು ಮೆಸೇಜ್ ಬಂದಿದೆ ನೋಡಿ, mobile O T P has been verified and P F advance claim form submitted successfully unified portal ಅಂತಿದೆಯಲ್ಲ, ಹೀಗೆ ಬರಬೇಕು ಸಕ್ಸಸ್ಫುಲಿ ಅಂತ. Then click here view P D F ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ಡೌನ್ಲೋಡ್ ಆಗಿರುತ್ತೆ ಅಥವಾ ಶೋ ಆಗುತ್ತೆ, ನೀವು ನೋಡ್ಕೊಳ್ಳಿ. ಡೌನ್ಲೋಡ್ ಆಗಿದ್ರೆ ಓಪನ್ ಮಾಡಿ, ಶೋ ಆದರೆ ನೋಡ್ಕೊಳ್ಳಿ. ಇಲ್ಲಿ ನಿಮಗೆ ಒಂದು ಫಾರ್ಮ್, ಅಕ್ನಾಲಜ್ಮೆಂಟ್ ಫಾರ್ಮ್ ನಿಮಗೆ ಈ ಥರದ್ದು ಓಪನ್ ಆಗಿರುತ್ತೆ. ಇಲ್ಲಿ ಡೀಟೇಲ್ಸ್ ಇರುತ್ತೆ, ಏನೇನು ಎತ್ತೆತ್ತ ಅಂತೇಳಿ. ಇದನ್ನೆಲ್ಲ ನೀಟಾಗಿ ನೋಡಿಕೊಂಡು ಇಲ್ಲಿಗೆ ನಿಮ್ಮೆಲ್ಲ ಕೆಲಸ ಮುಗಿದು ಸಬ್ಮಿಷನ್ ಆಗಿದೆ ಅಂತ ಆಯಿತು. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಇ ಪಿ ಎಫ್ನಲ್ಲಿ ಅಡ್ವಾನ್ಸನ್ನು ಕ್ಲೈಮ್ ಮಾಡೋದು ಹೇಗೆ ಅಂತಕ್ಕಂಥ ಒಂದು ಮಾಹಿತಿ ಆಗಿತ್ತು. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಜನರಿಗೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ಯಾವ ವಿಚಾರ ನಿಮ್ಗೆ ಅರ್ಥ ಆಯಿತು, ಅರ್ಥ ಆಗಿಲ್ಲ ಮತ್ತು ಯಾವ ವಿಚಾರ ಬೇಕು ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಕಾಮೆಂಟ್ ಮಾಡಿ. ನಾನು ಅದಕ್ಕೆ ಮತ್ತೊಂದು ವಿಡಿಯೋನ ಮಾಡ್ಕೊಡ್ತೇನೆ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.